ಹಾಯ್, ಇವತ್ತು ನಾನು ನಿಮಗೆ ತುಂಬ ಸ್ಪೆಷಲ್ ರೆಸಿಪಿ ತೋರಿಸ್ತೇನೆ, ಚಿಕನ್ ಮಜೂಬ್. ಇದು ಗಲ್ಫ್ ದೇಶದಲ್ಲಿ ಬಹಳ ಪ್ರಸಿದ್ಧವಾದ ರೆಸಿಪಿ. ಬನ್ನಿ ಶುರು ಮಾಡೋಣ. ಒಂದು ಪಾತ್ರೆಯಲ್ಲಿ 6 ಕಪ್ ಬಾಸ್ಮತಿ ಅಕ್ಕಿಯನ್ನು ಚೆನ್ನಾಗಿ ತೊಳೆದು 30 ನಿಮಿಷ ನೆನೆಸಿಡಿ. ಒಂದು ಪ್ಯಾನ್ ತಗೊಂಡಿದ್ದೇನೆ. ಅದಕ್ಕೆ 1 ಟೀ ಸ್ಪೂನಷ್ಟು ಸೋಂಪನ್ನು ಹಾಕ್ತೇನೆ. 1 ಚಮಚ ಕರಿಮೆಣಸು, 1 ಚಮಚ ಜೀರಿಗೆ, 1 ಸ್ಟಾರ್, 8 ಏಲಕ್ಕಿ, 10ರಿಂದ 12 ಲವಂಗ, 4 ಚಕ್ಕೆ ತುಂಡು, 1 ಚಮಚ ಧನಿಯಾ, 3ರಿಂದ 4 ಬೇ ಲೀವ್ಸು. ಇಷ್ಟೆಲ್ಲ ಹಾಕಿ ಒಳ್ಳೆ ಫ್ರೈ ಮಾಡಿ. ತುಂಬ ಬೇಡ, ಒಂದು 2 ನಿಮಿಷ ಒಳ್ಳೆ ಮಾಡಿ ಫ್ರೈ ಮಾಡಿ. ಅದು ಕಲರ್ ಚೇಂಜ್ ಆಗಬಾರ್ದು, ಸ್ವಲ್ಪ ಫ್ರೈ ಆದರೆ ಸಾಕು, ಬಿಸಿಯಾಗಿ ಫ್ರೈ ಆದರೆ ಸಾಕು. ಇಲ್ಲಿ ನಾನು 5 ಒಣಮೆಣಸನ್ನು ಹಾಕಿದ್ದೇನೆ. ಒಳ್ಳೆ ಮಾಡಿ ಮಿಕ್ಸ್ ಮಾಡಿ. ನೋಡಿ, ಈಗ ರೆಡಿಯಾಗಿದೆ. ಇದು ಸ್ವಲ್ಪ ತಣ್ಣಗಾಗಲಿ, ಮತ್ತು ಗ್ರೈಂಡ್ ಮಾಡಿ. ನೋಡಿ, ಈಗ ಗ್ರೈಂಡ್ ಮಾಡಿದ ಹುಡಿ ರೆಡಿಯಾಗಿದೆ. ಒಂದು ಪಾತ್ರೆಯಲ್ಲಿ 2ರಿಂದ 3 ಚಮಚ ತುಪ್ಪ ಮತ್ತು ಸ್ವಲ್ಪ ಎಣ್ಣೆಯನ್ನು ಹಾಕ್ತಿದ್ದೇನೆ. ಒಮ್ಮೆ ಎಣ್ಣೆ ಬಿಸಿ ಆದಮೇಲೆ 1 ಒಣಲಿಂಬೆ, 6 ಏಲಕ್ಕಿ, 2 ಚಕ್ಕೆ, 6ರಿಂದ 7 ಲವಂಗ, 2ರಿಂದ 3 ಬೇ ಲೀವ್ಸು ಮತ್ತು 1 ಸ್ಪೂನು ಕರಿಮೆಣಸು ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡಿ. ಈಗ 4 ಮಧ್ಯಮ ಸೈಜ್ ಈರುಳ್ಳಿ ಹಾಕಿ ಗೋಲ್ಡನ್ ಬ್ರೌನ್ ಆಗುವವರೆಗೆ ಹುರಿಯಿರಿ. 3 ಟೀ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ರಾ ಸ್ಮೆಲ್ ಹೋಗುವ ತನಕ ಒಳ್ಳೆ ಮಾಡಿ ಫ್ರೈ ಮಾಡಿ. ಈಗ ನಾನು 3 ಟೊಮೆಟೊವನ್ನು ಗ್ರೈಂಡ್ ಮಾಡಿ ಟೊಮೆಟೊ ಪ್ಯೂರಿಯನ್ನು ಮಾಡಿದ್ದೇನೆ. ಆ ಪ್ಯೂರಿಯನ್ನು ನಾನು ಇಲ್ಲಿ ಹಾಕ್ತಿದ್ದೇನೆ. ನೀವು ಟೊಮೆಟೊ ಪ್ಯೂರಿ ಹೊರಗೆಯಿಂದ ತಂದದ್ದು ಹಾಕಲಿಕ್ಕೆ ಹೋಗಬೇಡಿ, ಮನೆಯಲ್ಲೇ ಮಾಡಿ ಹಾಕಿ, ಅದು ಒಳ್ಳೆ ಫ್ಲೇವರ್ ಬರುತ್ತೆ. ಒಳ್ಳೆ ಮಾಡಿ ಮಿಕ್ಸ್ ಮಾಡಿ ಮತ್ತು ಲಿಡ್ಡನ್ನು ಕ್ಲೋಸ್ ಮಾಡಿ ಇಡಿ ಸ್ವಲ್ಪ ಹೊತ್ತಿಗೆ, ಒಳ್ಳೆ ಬೇಯಲಿ. ನೋಡಿ, ಈಗ ಒಳ್ಳೆ ಬೇಯ್ದಿದೆ. ನಾನೀಗ ಲಿಡ್ಡನ್ನು ಓಪನ್ ಮಾಡ್ತಿದ್ದೇನೆ. ನೋಡಿ, ಈಗ ಚೆನ್ನಾಗಿ ಬೇಯ್ದಿದೆ. ಒಳ್ಳೆ ಮಾಡಿ ಮಿಕ್ಸ್ ಮಾಡ್ತಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತು ಒಳ್ಳೆ ಮಾಡಿ ಮಿಕ್ಸ್ ಮಾಡಿ. ನಂತರ 6 ಸ್ಪೂನು ಮಜೂಬ್ ಮಸಾಲವನ್ನು ಹಾಕಿ ಚೆನ್ನಾಗಿ ಕಲಸಿ. ನೋಡಿ, ಈಗ ಮಸಾಲ ಒಳ್ಳೆ ಫ್ರೈ ಆಗಿದೆ. ಈಗ ನಾನು ಚಿಕನ್ ಪೀಸ್ಗಳನ್ನು ಹಾಕ್ತಾ ಇದ್ದೇನೆ.
ನಂತರ ಒಳ್ಳೆ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸಿ ಒಳ್ಳೆ ಮಾಡಿ ಚಿಕನ್ ಬಾಯ್ಲ್ ಆಗುವ ತನಕ ಲಿಡ್ಡನ್ನು ಹಾಕಿ ಉಪ್ಪು ಎಲ್ಲ ಚೆಕ್ ಮಾಡಿ, ಬೇಕಿದ್ದರೆ ಹಾಕಿ. ಈಗ ಚಿಕನ್ ಒಳ್ಳೆ ಬೇಯ್ದಿದೆ. ನಾನು ಈಗ ಚಿಕನನ್ನು ತೆಗೆದು ಪ್ಲೇಟಿನೊಳಗೆ ಹಾಕ್ತೇನೆ. ನೋಡಿ, ಈಗ ಸಪ್ರೇಟಾಗಿ ತೆಗೆದಿಟ್ಟ ಚಿಕನ್ ಪೀಸಸನ್ನು ಅದಕ್ಕೆ ನಾನು ಈಗ ಫಸ್ಟಿಗೆ ರೆಡಿ ಮಾಡಿ ಇಟ್ಟ ಮಸಾಲ, ಮಜೂಬ್ ಮಸಾಲವನ್ನು ಒಳ್ಳೆ ಮಾಡಿ ಹಚ್ತಾ ಇದ್ದೇನೆ ಎಲ್ಲ ಚಿಕನ್ ಪೀಸಸ್ಸಿಗೆ. ಮತ್ತು ನಾನು ಸ್ವಲ್ಪ ಪ್ಯಾಪ್ರಿಕಾ ಪೌಡರನ್ನು ಹಾಕಿದೆ, ಸ್ವಲ್ಪ ಕಲರ್ ಬರಲಿಕ್ಕೆ. ಇದು ಆಪ್ಷನಲ್, ಬೇಕಾದರೆ ಹಾಕ್ಬೋದು. ಮತ್ತು ಸ್ವಲ್ಪ ಹೊತ್ತು ಆಚೆ ಇಡ್ತೇನೆ. ಈಗ ನಾನು ಚಿಕನ್ ಪೀಸಸನ್ನು ಬಾಯ್ಲ್ ಮಾಡಿದ ಮಸಾಲ ಉಂಟಲ್ಲ, ನೀವು ಮೊದಲು ಅಕ್ಕಿ ಹಾಕುವ ಮೊದಲು ಉಪ್ಪನ್ನು ಟೇಸ್ಟ್ ಮಾಡಿ ಹೇಗೆ ಉಂಟಂತ, ಕಡಿಮೆ ಇದ್ದರೆ ಹಾಕಿ. ನಂತರ ನೀವು ಅಕ್ಕಿಯನ್ನು ಹಾಕಿ. ನಾನಿಲ್ಲಿ 6 ಕಪ್ಪಷ್ಟು ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ಅಕ್ಕಿ ಹಾಕಿದ ನಂತರ ಒಳ್ಳೆ ಮಾಡಿ ಮಿಕ್ಸ್ ಮಾಡಿ, ಮೆಲ್ಲನೆ ತುಂಬ ಕೇರ್ಫುಲ್ಲಾಗಿ ಮಿಕ್ಸ್ ಮಾಡಿ, ಇಲ್ಲಾಂದರೆ ಅದು ಅಕ್ಕಿ ಬ್ರೇಕ್ ಆಗುತ್ತೆ. ಮತ್ತು ನಾನು ಸ್ವಲ್ಪ ಲಿಂಬೆ ರಸವನ್ನು ಹಾಕ್ತಿದ್ದೇನೆ. ಲಿಂಬೆ ರಸ ಹಾಕಿದ ನಂತರ ಒಮ್ಮೆ ಒಳ್ಳೆ ಮಾಡಿ ಮಿಕ್ಸ್ ಮಾಡಿ ಮೆಲ್ಲಗೆ. ಇಲ್ಲಿ ನಾನು 7 ಹಸಿಮೆಣಸನ್ನು ಮೇಲೆ ಇಟ್ಟಿದ್ದೇನೆ, ಅದು ಸ್ವಲ್ಪ ಫ್ಲೇವರಿಗೆ. ಮತ್ತು ಮುಚ್ಚಳವನ್ನು ಹಾಕಿ ಒಳ್ಳೆ ಮಾಡಿ ಬಾಯ್ಲ್ ಮಾಡಿ. ಈಗ ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಸ್ವಲ್ಪ ಎಣ್ಣೆ ಬಿಸಿಯಾದ ನಂತರ ಸ್ವಲ್ಪ ಕ್ಯಾಶ್ಯೂನೆಟ್ಟನ್ನು ಹಾಕಿ ಒಳ್ಳೆ ಮಾಡಿ ಫ್ರೈ ಮಾಡಿ. ಸ್ವಲ್ಪ ಒಳ್ಳೆ ಕಲರ್ ಚೇಂಜ್ ಆಗಲಿ ಕ್ಯಾಶ್ಯೂನೆಟ್ ಇದು, ಅಷ್ಟರ ತನಕ ಒಳ್ಳೆ ಮಾಡಿ ಫ್ರೈ ಮಾಡಿ. ಒಳ್ಳೆ ಫ್ರೈ ಆದ ನಂತರ ಇದನ್ನು ತೆಗೆದು ಬದಿಗೆ ಇಡಿ. ಮತ್ತು ಅದೇ ಎಣ್ಣೆಯಲ್ಲಿ ಒಣ ದ್ರಾಕ್ಷಿಯನ್ನು ಹಾಕಿ ಮತ್ತು ಒಳ್ಳೆ ಮಾಡಿ ಫ್ರೈ ಮಾಡಿ. 1 ನಿಮಿಷ ಮಾಡಿದರೆ ಸಾಕು. ಮತ್ತು ಅದನ್ನು ತೆಗೆದು ಬದಿಯಲ್ಲಿ ಇಡಿ. ಈಗ ಮಸಾಲವನ್ನು ಹಾಕಿಟ್ಟ ಚಿಕನನ್ನು ಬಾಣಲೆಯಲ್ಲಿ ಸ್ವಲ್ಪ ಸ್ಲೋ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ ಎರಡು ಸೈಡಲ್ಲಿ ಸಹ. ಅದು ತುಂಬ ಹಾರ್ಡ್ ಆಗಬಾರ್ದು, ಸ್ಮೂತ್ ಆಗಿರಬೇಕು. ನಂತರ ಈ ಚಿಕನ್ ಪೀಸ್ಗಳನ್ನು ಅಕ್ಕಿಯ ಮೇಲೆ ಇಟ್ಟಿದ್ದೇನೆ. ಮತ್ತು ಲಿಡ್ ಕ್ಲೋಸ್ ಮಾಡಿ ಸ್ಲೋ ಫ್ಲೇಮ್ನಲ್ಲಿ 10 ನಿಮಿಷ ಬೇಯಿಸಿ.
ಮತ್ತು ಗ್ಯಾಸ್ ಆಫ್ ಮಾಡಿ 30 ನಿಮಿಷ ರೆಸ್ಟಿಗೆ ಬಿಡಿ. ನೋಡಿ, ಈಗ 30 ನಿಮಿಷ ಆದ ನಂತರ ಚಿಕನ್ ಒಳ್ಳೆ ಬೇಯ್ದಿದೆ, ಒಳ್ಳೆ ಪರಿಮಳ ಬರ್ತಾ ಉಂಟು. ಈಗ ಚಿಕನ್ ಮಜೂಬ್ ರೆಡಿಯಾಗಿದೆ. ಹಾಟ್ ಹಾಟ್ ಆಗಿ ಸರ್ವ್ ಮಾಡಿ. ಚಿಕನ್ ಮಜೂಬು ಜೊತೆಗೆ ಮಿಂಟ್ ಲೆಮನ್ ಜ್ಯೂಸ್ ಮತ್ತು ಸಲ್ಸಾವನ್ನು ಮಾಡಿ ಒಟ್ಟಿಗೆ ತಿನ್ಬೋದು. ಒಳ್ಳೆ ಆಗುತ್ತೆ, ಚೆನ್ನಾಗಿ ಎಂಜಾಯ್ ಮಾಡಿ. ಈ ರೆಸಿಪಿಯನ್ನು ಒಮ್ಮೆ ನೀವು ಟ್ರೈ ಮಾಡಿ. ಮತ್ತು ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಮತ್ತು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಇತರರಿಗೂ ಶೇರ್ ಮಾಡಿ. Thank you so much.